ಪ್ರಿಯ ಧಾರ್ಮಿಕ ಹಿತಚಿಂತಕರೇ, ನಾವು ಇಂದು ನವರಾತ್ರಿ ಕುರಿತು ಕೆಲವು ವಿಚಾರಗಳನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಒಂದು ವರ್ಷದಲ್ಲಿ ಒಟ್ಟು ಐದು ನವರಾತ್ರಿಗಳಿವೆ. ಎರಡು ಮುಖ್ಯ ನವರಾತ್ರಿ ಅಂತಲೂ, ಎರಡನ್ನು ರಹಸ್ಯ ಅಥವಾ ಗುಪ್ತ ನವರಾತ್ರಿ ಅಂತಲೂ, ಮತ್ತೊಂದನ್ನು ಪೌಷ್ಯ ಅಥವಾ ಶಾಕಂಬರಿ ನವರಾತ್ರಿ ಅಂತಲೂ ಕರೆಯುತ್ತೇವೆ. ಇದರಲ್ಲಿ ಪ್ರಮುಖ ನವರಾತ್ರಿಗಳೆಂದರೆ ಚೈತ್ರ ನವರಾತ್ರಿ ಮತ್ತು ಶರದ್ ನವರಾತ್ರಿ. ಇದನ್ನು ಅಂದರೆ ಚೈತ್ರ ನವರಾತ್ರಿಯನ್ನು ಚೈತ್ರ ಮಾಸದಲ್ಲೂ, ಶರದ್ ನವರಾತ್ರಿಯನ್ನು ಶರದ್ ಋತುವಿನ ಆರಂಭದಲ್ಲಿ ನಾವು ಮಾಡುತ್ತೇವೆ. ಎರಡು ಗುಪ್ತ ಅಥವಾ ರಹಸ್ಯ ನವರಾತ್ರಿಗಳೆಂದರೆ ಆಷಾಢ ಮಾಸದ ವಾರಾಹಿ ನವರಾತ್ರಿ ಮತ್ತು ಮಾಘ ಮಾಸದ ಮಾತಂಗಿ ನವರಾತ್ರಿಗಳು. ಕ್ರಮವಾಗಿ ಆಷಾಢ ಮತ್ತು ಮಾಘ ತಿಂಗಳುಗಳಲ್ಲಿ ಇವುಗಳನ್ನು ಆಚರಣೆ ಮಾಡಲಾಗ್ತದೆ. ಇವುಗಳನ್ನು ಸಾಮಾನ್ಯವಾಗಿ ಸಾಧಕರು ಅಥವಾ ತಂತ್ರಿಗಳು ಆಚರಣೆಯನ್ನು ಮಾಡ್ತಾರೆ. ಇನ್ನು ಐದನೇ ನವರಾತ್ರಿ ಪೌಷ್ಯ ಅಥವಾ ಶಾಕಂಬರಿ ನವರಾತ್ರಿ. ಈ ನವರಾತ್ರಿಯು ಬಹಳ ಮಂದಿಗೆ ತಿಳಿದಿರಕ್ಕೆ ಸಾಧ್ಯವಿಲ್ಲ. ಈ ಶಾಕಂಬರಿ ನವರಾತ್ರಿ ಒಂಬತ್ತರ ಬದಲಾಗಿ ಎಂಟು ದಿನಗಳ ಕಾಲ ನಡೆಯುವ ಏಕೈಕ ನವರಾತ್ರಿ ಇದಾಗಿದೆ. ಮೇಲೆ ಹೇಳಿದಂತಹ ನಾಲ್ಕು ನವರಾತ್ರಿಗಳು ಕೂಡ ಶುಕ್ಲ ಪ್ರತಿಪಾದ ತಿಥಿಯಿಂದ ಪ್ರಾರಂಭವಾಗುತ್ತದೆ. ಆದರೆ ಈ ಎಲ್ಲ ನವರಾತ್ರಿಗಳಿಗಿಂತ ಭಿನ್ನವಾಗಿ ಈ ಶಾಕಂಬರಿ ನವರಾತ್ರಿಯು ಪೌಷ್ಯ ಮಾಸದ ಶುಕ್ಲ ಅಷ್ಟಮಿಯಿಂದ ಪ್ರಾರಂಭವಾಗಿ ಪೌಷ್ಯ ಮಾಸದ ಪೂರ್ಣಿಮೆ ಎಂದು ಕೊನೆಗೊಳ್ಳುತ್ತದೆ. ಈ ನಾಲ್ಕು ನವರಾತ್ರಿಗಳಲ್ಲೂ ಕೂಡ ಮೊದಲ ಎರಡು ನವರಾತ್ರಿಗಳನ್ನು ಸಾಮಾನ್ಯವಾಗಿ ಭಾರತದಾದ್ಯಂತ ಸಾಮಾನ್ಯ ಹಿಂದೂ ಜನರು ವಿವಿಧ ರೂಪಗಳಲ್ಲಿ ಆಚರಣೆಯನ್ನು ಮಾಡ್ತಾರೆ. ಆದರೆ ರಹಸ್ಯಮಯ ಎರಡು ನವರಾತ್ರಿಗಳನ್ನು ಸಾಮಾನ್ಯ ಜನರು ಆಚರಿಸುವುದಿಲ್ಲ. ಹಿಂದೂ ಧರ್ಮದ ಶಾಕ್ತ ಶಾಖೆಯ ಅನುಗಾ ಅನುಯಾಯಿಗಳಾದಂತಹ ಋಷಿಮುನಿಗಳು ತಪಸ್ಸು ಮಾಡುತ್ತಾರೆ ಮತ್ತು ಬ್ರಹ್ಮದ ಶಕ್ತಿ ರೂಪವನ್ನು ಇಲ್ಲಿ ಪೂಜೆಯನ್ನು ಮಾಡಲಾಗ್ತದೆ. ಈ ಎಲ್ಲ ನವರಾತ್ರಿಗಳಲ್ಲೂ ವಿಶೇಷವಾಗಿ ದುರ್ಗಮಾತೆಯನ್ನು ಬಹಳ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗ್ತದೆ. ಹಾಗೆ ನವರಾತ್ರಿಯ ಧಾರ್ಮಿಕ ಪ್ರಾಮುಖ್ಯತೆಯ ಜೊತೆಗೆ ಎಲ್ಲ ನವರಾತ್ರಿಗಳು ಋತುವಿನ ಬದಲಾವಣೆಯ ಸಮಯದಲ್ಲಿ ಸಂಭವಿಸುತ್ತವೆ. ನಾಲ್ಕು ಋತುವಿನ ಬದಲಾವಣೆಯು ನಾಲ್ಕು ನವರಾತ್ರಿಗೆ ಅನುಗುಣವಾಗಿದೆ. ಚೈತ್ರ ನವರಾತ್ರಿಯು ಚಳಿಗಾಲದ ಅಂತ್ಯದ ನಂತರ ವಸಂತಕಾಲದ ಆರಂಭದ ಕಾಲದಲ್ಲಿ ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಆಚರಣೆಯನ್ನು ಮಾಡಲಾಗ್ತದೆ. ಶರದ್ ನವರಾತ್ರಿಯು ಶರದ್ ಋತುವಿನ ಆರಂಭ ಕಾಲದಲ್ಲಿ ಅಂದರೆ ಸೌಮ್ಯ ಚಳಿಗಾಲ ಉಂಟ ಶುರುವಾಗತಕ್ಕಂತಹ ಕಾಲದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಶ ಶರದ್ ನವರಾತ್ರಿಯನ್ನು ಆಚರಣೆ ಮಾಡಲಾಗ್ತದೆ. ಹಾಗೆ ಆಷಾಢ ನವರಾತ್ರಿ ಬೇಸಿಗೆಯ ನಂತರ ಮಾನ್ಸೂನ್ ಆರಂಭದ ಕಾಲದಲ್ಲಿ ಅಂದರೆ ಜೂನ್ ಜುಲೈ ತಿಂಗಳಿನಲ್ಲಿ ಆಷಾಢ ನವರಾತ್ರಿಯನ್ನು ಆಚರಣೆ ಮಾಡಲಾಗ್ತದೆ. ನಂತರದಲ್ಲಿ ಮಾಘ ನವರಾತ್ರಿ ಅಥವಾ ಮಾತಂಗಿನಿ ನವರಾತ್ರಿ, ಇದು ಸೌಮ್ಯದಿಂದ ಕಠಿಣ ಚಳಿಗಾಲ ಆರಂಭವಾಗುವ ಸಂದರ್ಭದಲ್ಲಿ ಅಂದರೆ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ಈ ಮಾಘ ನವರಾತ್ರಿಯನ್ನು ಆಚರಣೆ ಮಾಡಲಾಗ್ತದೆ.
ನವರಾತ್ರಿಗಳು ಎರಡು ಋತುಗಳು ಬರುತ್ತವೆ. ಮೊದಲನೆಯದನ್ನು ಚಳಿಗಾಲ ಮತ್ತು ಬೇಸಿಗೆಯ ಸಂಕ್ರಮಣದಲ್ಲಿ ಆಚರಿಸಲಾಗುತ್ತದೆ. ಇನ್ನೊಂದೆಡೆ ಮತ್ತೊಂದು ನವರಾತ್ರಿಯನ್ನು ಶರತ್ಕಾಲದಲ್ಲಿ ಆಚರಿಸಲಾಗುತ್ತದೆ. ದೇಶದಲ್ಲಿ ನವರಾತ್ರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಅದರಲ್ಲೂ ಉತ್ತರ ಭಾರತದಲ್ಲಿ ನವರಾತ್ರಿ ಹಬ್ಬದ ಅದ್ಧೂರಿತನ ಜಾಸ್ತಿ. ಪೌರಾಣಿಕ ಹಿನ್ನೆಲೆಯಿಂದಲೂ ಇದು ತುಂಬ ಮಹತ್ವವನ್ನು ಪಡೆದಿದೆ. ದುಷ್ಟ ಶಕ್ತಿಗಳ ವಿರುದ್ಧ ಒಳ್ಳೆಯತನದ ವಿಜಯವನ್ನು ಈ ಹಬ್ಬ ವ್ಯಾಖ್ಯಾನಿಸುತ್ತದೆ. ವಿಶೇಷವೆಂದರೆ ನವರಾತ್ರಿ ಹಬ್ಬವನ್ನು ವರ್ಷಕ್ಕೆ ಕೇವಲ ಒಂದು ಬಾರಿ ಮಾತ್ರವಲ್ಲವೇ ಕೆಲವೆಡೆ ಎರಡು ಬಾರಿ ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಚಳಿಗಾಲದ ಆರಂಭದಲ್ಲಿ, ಅಂದರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ನಡುವೆ ಪ್ರಾರಂಭವಾಗುವ ಅಶ್ವಿನಿ ನವರಾತ್ರಿ ಎಂದು ಜನಪ್ರಿಯ ನವರಾತ್ರಿಯಾಗಿದೆ. ಇದರೊಂದಿಗೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ನಡುವೆ ಬೇಸಿಗೆಯ ಆರಂಭದಲ್ಲಿ ನಡೆಯುವ ಚೈತ್ರ ನವರಾತ್ರಿಯ ಬಗ್ಗೆ ಕೆಲವೇ ಜನರಿಗೆ ತಿಳಿದಿದೆ. ಈ ಎರಡು ನವರಾತ್ರಿಗಳನ್ನು ಭಾರತದ ವಿವಿಧ ಭಾಗಗಳಲ್ಲಿ ದುರ್ಗಾ, ಶರಾವಲಿಮಾ ಅಥವಾ ಪಾರ್ವತಿ ಎಂದು ಕರೆಯಲ್ಪಡುವ ಶಕ್ತಿ ಅಥವಾ ದುರ್ಗಾದೇವಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸತತ ಒಂಬತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ. ನವರಾತ್ರಿಯನ್ನು ಒಂಬತ್ತು ದಿನಗಳ ಕಾಲ ಮತ್ತು ಪ್ರತಿ ವರ್ಷ ಎರಡು ಬಾರಿ ಆಚರಿಸಲು ಪ್ರಮುಖ ಕಾರಣಗಳಿವೆ. ಈ ಕಾರಣಗಳು ಆಧ್ಯಾತ್ಮಿಕ, ನೈಸರ್ಗಿಕ ಹಾಗೂ ಪೌರಾಣಿಕ ಹಿನ್ನೆಲೆಗಳನ್ನು ಕೂಡ ಒಳಗೊಂಡಿದೆ. ಈ ಎಲ್ಲ ಕಾರಣಗಳಿಂದ ಪ್ರತಿ ವರ್ಷ ಎರಡು ಬಾರಿ ನವರಾತ್ರಿ ಆಚರಣೆಗೆ ಆಚರಣೆಯನ್ನು ಮಾಡುವಂತೆ ಮಾಡಿದೆ. ನವರಾತ್ರಿಗಳು ಎರಡು ಋತುಗಳಲ್ಲಿ ಬರುತ್ತವೆ. ಮೊದಲನೆಯದನ್ನು ಚಳಿಗಾಲ ಮತ್ತು ಬೇಸಿಗೆಯ ಸಂಕ್ರಮಣದಲ್ಲಿ ಆಚರಿಸಲಾಗುತ್ತದೆ. ಇನ್ನೊಂದೆಡೆ ಮತ್ತೊಂದು ನವರಾತ್ರಿಯನ್ನು ಶರತ್ಕಾಲದಲ್ಲಿ ಆಚರಿಸಲಾಗುತ್ತದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಈ ಎರಡು ನವರಾತ್ರಿಗಳು ಋತುಮಾನದ ಬದಲಾವಣೆಗಳ ಸಂಧಿಗಳಲ್ಲಿ ಆಚರಿಸಲಾಗುತ್ತದೆ. ಬೇಸಿಗೆ ಅಥವಾ ಚಳಿಗಾಲದ ಆರಂಭದ ಮೊದಲು ಪ್ರಕೃತಿ ಮಾತೆ ಒಂದು ಪ್ರಮುಖ ಬದಲಾವಣೆಗೆ ಒಳಗಾಗುತ್ತಾಳೆ. ಅಲ್ಲದೆ ಪ್ರಕೃತಿಯ ಮೂರ್ತ ರೂಪವಾಗಿರುವ ಶಕ್ತಿದೇವಿಯನ್ನು ಆಚರಿಸುವ ಮೂಲಕ ಆಕೆಯನ್ನು ನೆನಪಿಸಿಕೊಳ್ಳಲಾಗುತ್ತದೆ ಎಂಬ ಪ್ರತೀತಿಯೂ ಕೂಡ ಇದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಮಾರ್ಚ್ ಮತ್ತು ಏಪ್ರಿಲ್ ಹಾಗೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ನಡುವೆ ಹಗಲಿನ ಸಮಯವು ರಾತ್ರಿಯ ಸಮಯಕ್ಕೆ ಬಹುತೇಕವಾಗಿ ಸಮಾನವಾಗಿರುತ್ತದೆ. ಅಂದರೆ ದಿನಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಯಾದರೆ ಅದರಲ್ಲಿ ಸರಿಯಾದ ಪ್ರಮಾಣದಲ್ಲಿ ಹಗಲು ಹೊತ್ತು ಮತ್ತು ರಾತ್ರಿ ಹೊತ್ತು ಇರುತ್ತದೆ. ನವರಾತ್ರಿಯನ್ನು ನಿಖರವಾಗಿ ಬೇಸಿಗೆ ಮತ್ತು ಚಳಿಗಾಲದ ವಿರಾಮದಲ್ಲಿ ಆಚರಿಸಲಾಗುತ್ತದೆ ಎಂಬುದಕ್ಕೆ ಇದು ವೈಜ್ಞಾನಿಕ ಪುರಾವೆಯಾಗಿದೆ. ಎರಡು ನವರಾತ್ರಿಗಳನ್ನು ಆಹ್ಲಾದಕರ ಹವಾಮಾನ ಇರುವ ಸಮಯದಲ್ಲಿ ಆಚರಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ನೀವು ಬೇಸಿಗೆಯ ಸುಡುವ ಶಾಖವನ್ನಾಗಲಿ ಅಥವಾ ಚಳಿಗಾಲದಲ್ಲಿ ಕೊರೆಯುವ ಚಳಿಯನ್ನಾಗಲಿ ಎದುರಿಸಬೇಕಾಗಿಲ್ಲ. ಹವಾಮಾನವು ತುಂಬ ಸಮಶೀತೋಷ್ಣವಾಗಿರುವುದರಿಂದ ವರ್ಷದ ಎರಡು ಆ ಸಮಯಗಳು ಆಚರಣೆಗೆ ಸೂಕ್ತವಾಗಿದೆ. ಹಿಂದೂ ಪುರಾಣಗಳನ್ನು ನಂಬುವುದಾದರೆ ನವರಾತ್ರಿಯನ್ನು ಮೊದಲು ಬೇಸಿಗೆಯ ವಿರಾಮದಲ್ಲಿ ಮಾತ್ರ ಆಚರಿಸಲಾಗುತ್ತದೆ. ಆದರೆ ಶ್ರೀರಾಮನು ರಾವಣನೊಂದಿಗೆ ಯುದ್ಧವನ್ನು ಮಾಡಿದಾಗ ದುರ್ಗೆಯ ಆಶೀರ್ವಾದವನ್ನು ಪಡೆಯಲು ಆತ ಮತ್ತೆ ಆರು ತಿಂಗಳು ಕಾಯಲು ಸಿದ್ಧನಿರಲಿಲ್ಲ. ಆದ್ದರಿಂದ ಚಳಿಗಾಲಕ್ಕೂ ಮುಂಚೆ ನವರಾತ್ರಿಯನ್ನು ಆಚರಿಸುವ ಸಂಪ್ರದಾಯ ಪ್ರಾರಂಭವಾಯಿತು ಎಂದು ಕೂಡ ಹೇಳಲಾಗಿದೆ.
ಹೀಗೆ ಮಹಾಶಕ್ತಿ ಒಂಬತ್ತು ರೂಪಗಳನ್ನು ಪೂಜಿಸಲು ಈ ನವರಾತ್ರಿ ಮೀಸಲಾಗಿದೆ. ಅಂದರೆ ದುರ್ಗೆ, ಭದ್ರಕಾಳಿ, ಜಗದಂಬ, ಅನ್ನಪೂರ್ಣ, ಸರ್ವಮಂಗಳ, ಭೈರವಿ, ಲಲಿತಾ, ಭವಾನಿ ಮತ್ತು ಮೂಕಾಂಬಿಕೆಯನ್ನು ಈ ಒಂಬತ್ತು ದಿನಗಳ ಕಾಲ ಆರಾಧಿಸಲಾಗುತ್ತದೆ. ದುರ್ಗಾ ಮಾತೆಯು ಒಂಬತ್ತು ದಿನಗಳ ಯುದ್ಧದ ಬಳಿಕ ಮಹಿಷಾಸುರನನ್ನು ಮರ್ದಿಸಿದ ಸಮಯವಿದು. ಶಾರದಾ ನವರಾತ್ರಿಯನ್ನು ಕುರಿತು ಇನ್ನೊಂದು ಕಥೆಯೂ ಕೂಡ ಇದೆ. ರಾವಣ ರಾವಣನ ವಿರುದ್ಧ ಗೆಲುವು ಪಡೆಯಲು ದುರ್ಗೆಯ ಒಂಬತ್ತು ರೂಪಗಳನ್ನು ಆರಾಧಿಸಿ ರಾಮನು ಯುದ್ಧ ನಡೆಸಿದ್ದಾನೆ ಎನ್ನಲಾಗುತ್ತದೆ. ಈ ರೀತಿ ಒಂಬತ್ತು ದಿನ ಯುದ್ಧ ಮಾಡಿ ಹತ್ತನೇ ದಿನ ಸೀತಾಮಾತೆಯನ್ನು ಲಂಕೆಯಿಂದ ಮರಳಿ ಪಡೆದನು ಪಡೆಯಲು ರಾಮನಿಗೆ ಸಾಧ್ಯವಾಯಿತು. ಹಾಗಾಗಿ ನವರಾತ್ರಿಯನ್ನು ಒಂಬತ್ತು ದಿನಗಳ ಕಾಲ ಮತ್ತು ಪ್ರತಿ ವರ್ಷ ಎರಡು ಬಾರಿ ಆಚರಿಸಲು ಕೆಲವು ಪ್ರಮುಖ ಕಾರಣಗಳಿವೆ. ಈ ಕಾರಣಗಳು ಆಧ್ಯಾತ್ಮಿಕ, ನೈಸರ್ಗಿಕ ಮತ್ತು ಪೌರಾಣಿಕ ಹಿನ್ನೆಲೆಗಳನ್ನು ಹಿನ್ನೆಲೆಗಳನ್ನು ಒಳಗೊಂಡಿದೆ. ಈ ಎಲ್ಲ ಕಾರಣಗಳಿಂದ ಪ್ರತಿ ವರ್ಷ ಎರಡು ಬಾರಿ ನವರಾತ್ರಿಯ ಆಚರಣೆಗೆ ಆಚರಣೆ ಮಾಡುವಂತೆ ಮಾಡಿದೆ. ಅದೇನೇ ಇರಲಿ, ಈ ಎಲ್ಲ ನವರಾತ್ರಿಗಳಲ್ಲೂ ಕೂಡ ವಿಶೇಷವಾಗಿ ದುರ್ಗಾಮಾತೆಯನ್ನು ಪೂಜಿಸಲಾಗುತ್ತದೆ. ಎರಡು ನವರಾತ್ರಿಗಳಲ್ಲಿ ನಾವು ವಿಶೇಷವಾಗಿ ಆಚರಣೆ ಮಾಡಿಕೊಂಡು ಬಂದಿರುವುದು ಶರನ್ನವರಾತ್ರಿ. ನಮ್ಮಲ್ಲಿ ಶರನ್ನವರಾತ್ರಿಯನ್ನು ದಸರಾ ಹಬ್ಬ, ವಿಜಯದಶಮಿ, ನವರಾತ್ರಿ ಎಂದು ಕರೆಯುವುದು ಸರ್ವೇ ಸಾಮಾನ್ಯವಾಗಿದೆ. ಧಾರ್ಮಿಕ ಹಿತಚಿಂತಕರೇ, ಮುಂದಿನ ವಿಡಿಯೋದಲ್ಲಿ ಶರನ್ನವರಾತ್ರಿಯ ಕುರಿತು ತಿಳಿಯೋಣ. ಶಿವಶಕ್ತಿಯ ಆಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳ್ತಾ ಅಂತ ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು.